Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ಆಗಿನ ಕಾಲದ್ದು ಅಂದರೆ ನಮ್ಮ ತಾತ ಮುತ್ತಾತನ ಕಾಲದ್ದೊಂದು traditional game ಕಣ್ರಿ. ಅದು ಸಹ ಅಳುಗುಳಿ ಮನೆ ಅಂತ ಹೇಳ್ತಾರೆ ಇದನ್ನು. ನೋಡಿ ಸ್ನೇಹಿತರೆ, ಈ ಅಳುಗುಳಿ ಮನೆ ನಾನು ತಂದಿದ್ದು ಕಬ್ಬಾಳಮ್ಮನ ದೇವಸ್ಥಾನದಲ್ಲಿ. ಇದ್ರದ್ದು ರೇಟೇನು ಅಷ್ಟೇನಿಲ್ಲ, 150 ರೂಪಾಯಿ ಅಷ್ಟೇ. ಇದು ಏನು ಆಟ ಅಂದರೆ, ಒಂದು ಲೈನಲ್ಲಿ 7 ಮನೆ, ಇನ್ನೊಂದು ಲೈನಲ್ಲೂ 7 ಮನೆಯೇ ಇರುತ್ತೆ. ಅದರಲ್ಲಿ ಈ ಬಲಗಡೆ ಸೈಡು ಎಡಗಡೆ ಸೈಡು 3 3 ಮನೆ ಇರುತ್ತೆ. ಇಲ್ಲೂ ಸಹ ಅಷ್ಟೇ, ಈ ಕಡೆಯೂ ಸಹ ಅಷ್ಟೇ. ಮಧ್ಯದಲ್ಲಿ ಬಂದು ಕಾಶಿ ಅಂತ ಹೇಳ್ತಾರೆ. ಕಾಶಿಯಲ್ಲಿ ಹಾಕಬೇಕಾಗಿರೋದು ಒಂದೊಂದು ಹಳ್ಳು ಅಷ್ಟೇ. ಒಂದೊಂದು ಮನೆಗೆ ನಾವು 5, 6, 12, 10 ಆ ಥರ ಕಾಳುಗಳನ್ನು ಹಾಕಿ ಆಡ್ಬೋದು. ಯಾವ ಥರ ಅಂದರೆ ಇಲ್ಲಿದೆ ನೋಡಿ, ಇದು ಹುಣಸೆ ಬೀಜ. ಹುಣಸೆ ಬೀಜದಲ್ಲೂ ಸಹ ಹಾಕ್ಬೋದು, ಆಡ್ಬೋದು. ಕವಡೆಯಲ್ಲೂ ಸಹ ಆಡ್ತಾರೆ. ಇದು ಏನಕ್ಕೆ ಅಂದರೆ ಇವಾಗ ಸೋತವ್ರದ್ದು ಮನೆಗಳು ಪಿಗ್ಗಿ ಆಗೋಗುತ್ತೆ. ಒಂದು ಮನೆ, 2 ಮನೆ, 3 ಮನೆ ಆ ಥರ ಪಿಗ್ಗಿ ಆಗೋಗುತ್ತೆ. ಪಿಗ್ಗಿ ಅಂದರೆ ಲಾಸ್ ಆಗಿದ್ದಾರೆ ಅಂತ ಅರ್ಥ. ಆವಾಗ ಇದನ್ನು ಹಾಕಬೇಕಾಗ್ತದೆ. ಹಾಗೆ ಅವರವರ ಅನುಕೂಲಕ್ಕೆ ತಕ್ಕನಂಗೆ ಕೆಲವ್ರಿಗೆ ಮೆಮೊರಿ ಫಾಸ್ಟ್ ಇರುತ್ತೆ, ಕೆಲವ್ರಿಗೆ ಫಾಸ್ಟ್ ಇರಲ್ಲ. ಅಂಥ ಟೈಮಲ್ಲಿ ಅದನ್ನು ಫೈಂಡ್ ಔಟ್ ಮಾಡಲಿಕ್ಕೆ ಕಾಶಿಯಲ್ಲಿ ತುಂಬ ಹರಳಿರುತ್ತೆ. ಯಾರು ವಿನ್ ಮಾಡ್ತಾರೋ ಅವರಿಗೆ ಆ ಹರಳುಗಳು ಬರ್ತದೆ. ಅದರಲ್ಲಿ ಗಲಾಟೆನೂ ಸಹ ಆಗ್ತದೆ ಆಡಬೇಕಾದ್ರೆ, ನಿನಗೆ ಬಂದಿಲ್ಲ ನನಗೆ ಬಂದಿದೆ ಅಂತ. ಅದಕ್ಕೆ ಫೈಂಡ್ ಔಟ್ ಮಾಡಲಿಕ್ಕೆ ಅವರವರಿಗೆ ಯಾವ ಥರ ಬೇಕೋ ಆ ಥರದ್ದು ತಗೊಂಡು ಇಟ್ಕೊಳ್ಳೋ ಅಂಥದ್ದು. ನನಗೂ ಬಂದಿದೆ ನೋಡು, ಇದು ನನ್ನ ಚಿಹ್ನೆ ಅಂತ ಅಂದ್ಬಿಟ್ಟು ತೋರಿಸ್ಲಿಕ್ಕೆ ಅಷ್ಟೇ. ಇದು ಕಾಶಿಲಿ ಹಳ್ಳು ಹಾಕೋದು ಹೇಗೆ ಅಂತ ನಾನು ಎಲ್ಲ ಮನೆಗೂ ಸಹ ಹಳ್ಳು ತುಂಬಿ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಕೌಂಟ್ ಮಾಡಬೇಕು. ಇಲ್ಲಿ ಕಾಶಿ ಅಂತ ನಾವು ಏನು ಹೇಳ್ತೀವೋ ಆ ಕಾಶಿಲಿ ಒಂದೊಂದು ಹಳ್ಳು ಹಾಕಬೇಕು. ಇದಕ್ಕೆ 12 ಹಳ್ಳನ್ನು ಕರೆಕ್ಟಾಗಿ ಕೌಂಟ್ ಮಾಡಿ ಹಾಕಬೇಕಾಗ್ತದೆ. 7, 8, 9, 10, 11, 12. ನೋಡಿ ಸ್ನೇಹಿತರೆ, 12 ಹಾಕಿದ್ದೀನಿ ನಾನು. ಹಾಗೆ ಎಲ್ಲ ಮನೆಗೂ ಸಹ 12 12 ಸೀಡ್ಸ್ ಹಾಕಬೇಕಾಗ್ತದೆ. ನೋಡಿ ಸ್ನೇಹಿತರೆ, ಇವಾಗ ಎಲ್ಲದಕ್ಕೂ ಒಂದೊಂದು ಮನೆಗೆ 12 12 ಹಳ್ಳು, ಆ ಕಡೆ 12, ಈ ಕಡೆ 12, ಮಧ್ಯದಲ್ಲಿ ಇರುವಂಥ ಮನೆಗೆ ಮಾತ್ರ ಒಂದೊಂದು ಹಳ್ಳು ಹಾಕಬೇಕಾಗ್ತದೆ.
ನೋಡಿ ಸ್ನೇಹಿತರೆ, ಈ ಹಳ್ಳು ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ಆಡಬೇಕು ಅಂದರೆ ಇಬ್ಬರು ಆಡೋವಂಥದ್ದು. ಜಾಸ್ತಿ ಜನ ಇರುತ್ತಲ್ಲ, ಒಬ್ಬರು ಆ ಕಡೆ ಸೈಡ್ ಕೂತ್ಕೊಂಡು ಆಡ್ತಾರೆ, ಇನ್ನೊಬ್ಬರು ಈ ಕಡೆ ಸೈಡ್ ಕೂತ್ಕೊಂಡು ಆಡ್ತಾರೆ. ಇದರಲ್ಲಿ 4 ಜನನೂ ಸಹ ಆಡ್ಬೋದು. ಹೇಗೆ ಅಂತಂದರೆ, ಇಬ್ಬರು ಆಡಿದ್ರೆ ಒಬ್ಬೊಬ್ರಿಗೆ ಏಳು ಏಳು ಮನೆ ಬರ್ತದೆ. 4 ಜನ ಆಡಿದ್ರೆ ಒಬ್ರಿಗೆ ಈ ಕಡೆ 3 ಮನೆ, ಒಬ್ರಿಗೆ ಈ ಕಡೆ 3 ಮನೆ, ಇನ್ನೊಬ್ರಿಗೆ ಈ ಕಡೆ 3 ಮನೆ, ಇನ್ನೊಬ್ರಿಗೆ ಈ ಕಡೆ 3 ಮನೆ ಬರ್ತದೆ. ಇಬ್ಬರು ಆಪೋಸಿಟ್ಟು, ಇನ್ನೊಬ್ರು ಈ ಕಡೆ ಆಪೋಸಿಟ್ಟು, ಇಬ್ಬರು ಕೂತ್ಕೊತಾರೆ. ಈ ಥರ 4 ಜನನೂ ಸಹ ಆಡ್ಬೋದು. ಹಾಗೆ ಟ್ರೆಡಿಷನಲ್ ಆಗಿ ಇಬ್ಬರು ಸಹ ಆಡ್ಬೋದು. ಇನ್ನೊಂದು ಇದರಲ್ಲಿ ಏನು ವಿಷಯ ಅಂತ ಹೇಳಿದ್ರೆ, ಅಕ್ಕ ತಂಗಿದೀರು ಅಳುಗುಳಿ ಮನೆನ ಆಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಇಬ್ಬರಲ್ಲೂ ಭಿನ್ನಾಭಿಪ್ರಾಯ ಬರೋ ಅಂಥ ವಿಷಯ ಇರ್ತದೆ. ಹಾಗೆ ಜಗಳನೂ ಆಗುವಂಥ ಇದು ಇರ್ತದೆ ಅಂತ ಅಂದ್ಬಿಟ್ಟು ಇದನ್ನು ಅಕ್ಕ ತಂಗಿದೀರು ಆಡಬಾರ್ದು ಅಂತ ಶಾಸ್ತ್ರದ ಪ್ರಕಾರ ಹೇಳ್ತಾರೆ. ಹಾಗೆ ಇದನ್ನು ಗೇಮ್ನ ಗೇಮ್ ಥರ ತಗೊಂಡು ಜಸ್ಟ್ ಟೈಮ್ ಪಾಸಿಗೆ ಅಂತ ಆಡಿ, ಎಲ್ಲ ಯಾವ ದೇವಸ್ಥಾನದಲ್ಲೂ ಸಹ ಹಾಗೆ ಹ್ಯಾಂಡ್ ಕ್ರಾಫ್ಟ್ ಮಾಡೋ ಅಂಗಡಿಲೂ ಸಹ ಸಿಗ್ತದೆ. ತೊಗೊಂಡು ಬನ್ನಿ, ಮನೇಲಿ ಇಟ್ಕೊಂಡು ಆಡಿ. ಯಾಕೆ ಅಂದರೆ ನಮ್ಮ ಕಾಲದ ಗೇಮ್ಸು, ಹಳೇ ಕಾಲದ ಗೇಮ್ಸು ಯಾವುದೇ ಆದರೂ ಸಹ ಬಿಡಬಾರ್ದು. ಅದಕ್ಕೋಸ್ಕರ ನಮ್ಮ ಶೈನಿನೂ ನೋಡಿ, ಇವಾಗ ನಾನು ಶೈನಿ ಇಬ್ಬರೇ ಆಡೋದು. ನಮ್ಮ ಅತ್ತೆ ಇದ್ದಾರೆ, ಹಾಗಾಗಿ ನಾನು ಅವರು ಇಬ್ಬರು ಸಹ ಆಡ್ತೀವಿ. ಇಬ್ರಿಗೂ ಇಷ್ಟ. ಜಸ್ಟ್ ಫಾರ್ ಟೈಮ್ ಪಾಸಿಗೆ ನಮಗೂ ಇರುಸು ಮುನ್ಸು ಆಗ್ತದೆ ಈ ಆಟದಲ್ಲಿ. ಯಾಕೆಂದರೆ ನಾನು ಗೆದ್ದೆ ನೀನು ಗೆದ್ದೆ ಅಂತ ಅಂದ್ಬಿಟ್ಟು ಕೋಪ ಅವೆಲ್ಲ ಬರ್ತದೆ. ಅದನ್ನೆಲ್ಲ ಫರ್ಗೆಟ್ ಮಾಡಿಬಿಟ್ಟು ಜಸ್ಟ್ ಟೈಮ್ ಪಾಸಿಗೆ ಅಂತ ಆಡ್ತೀವಿ. ನೀವು ಸಹ ತಂದ್ಬಿಟ್ಟು ಟೈಮ್ ಪಾಸಿಗೆ ಅಂತ ಆಡಿ. ನಿಮಗೆ ಈ ನನ್ನ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.